ಹಲೋ, ನಮಸ್ಕಾರ ಸ್ನೇಹಿತರೆ, ಪ್ರಕೃತಿಯ ಸೊಬಗು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಈ ವಿಡಿಯೋದಲ್ಲಿ ನನ್ನ ಮನೆಯಲ್ಲಿಯೇ ಬೆಳೆಸಿದಂತಹ ಒಂದು ಸುಂದರವಾದ ಅಲಂಕಾರಿಕ ಗಿಡ, ಈ ಹೂವಿನ ಗಿಡ ಫ್ಲೇಮ್ ವೈಲೆಟ್ ಅಥವಾ ಇದನ್ನು ಸಾಮಾನ್ಯವಾಗಿ ಅಲಂಕಾರಿಕ ಹೂವಿನ ಗಿಡ ಅಂತಲೂ ಕರೆಯುತ್ತಾರೆ. ಕೆಂಪು ಮತ್ತು ಹಳದಿ ಮಿಶ್ರಿತ ಆರೆಂಜ್ ಬಣ್ಣದ ಬಹಳ ಸುಂದರವಾದಂಥ ಅಲಂಕಾರಿಕ ಗಿಡ ಇದಾಗಿದೆ. ನೋಡಿ, ಎಷ್ಟೊಂದು ಚೆನ್ನಾಗಿದೆ ಈ ಹೂವಿನ ಗಿಡ. ನೋಡಲು ಕೂಡ ಬಹಳ ಆಕರ್ಷಣೀಯವಾಗಿದೆ. ಇದರ ಬಣ್ಣ ಮತ್ತು ಈ ಹೂವಿನ ಸುಂದರತೆ ನೋಡಿ. ಇದರ ಎಲೆ ದೊರಗಾಗಿದ್ದು ಎಲೆಯ ಬದಿಭಾಗ ಶಾರ್ಪ್ ಆಗಿದೆ. ಈ ಹೂವಿನ ಗಿಡವನ್ನು ನಾನು ಗ್ರೋ ಬ್ಯಾಗಲ್ಲಿ ನೆಟ್ಟಿರುತ್ತೇನೆ. ಬಹಳಷ್ಟು ಗೆಲ್ಲುಗಳು ಈ ಒಂದು ಹೂವಿನ ಗಿಡದಲ್ಲಿ ಬಂದಿರುತ್ತವೆ. ನೋಡಿ, ನೀವೇ ನೋಡಿ, ಒಂದು ಗಿಡದಲ್ಲಿ ಎಷ್ಟೊಂದು ಗಿಡಗಳು ಬಂದಿವೆ. ಬಹಳ ಸುಲಭವಾಗಿ ಬೆಳೆಯುವಂತಹ ಈ ಹೂವಿನ ಗಿಡ ಇದು ಒಳಾಂಗಣ ಗಿಡ ಆಗಿದೆ. ಕಣ್ಣಿಗೆ ಸೆಳೆಯುವಂತಹ ಇದರ ಬಣ್ಣ, ಹೂ ಚಿಕ್ಕದಾಗಿದ್ದರೂ ತುಂಬ ಆಕರ್ಷಣೀಯವಾಗಿದೆ. ಇದರ ಎಲೆಗಳು ಕೂಡ ಹಸಿರು ಮತ್ತು ನೇರಳೆ ಬಣ್ಣದ ಮಿಶ್ರಿತದಿಂದ ಕೂಡಿದೆ. ಸೂರ್ಯನ ಬೆಳಕು ಈ ಗಿಡಕ್ಕೆ ಅವಶ್ಯಕ. ಮಿತವಾದ ನೀರು ಈ ಗಿಡಕ್ಕೆ ಬೇಕಾಗಿದೆ. ಆರೈಕೆ ಕೂಡ ಬಹಳ ಸುಲಭ. ಇದರ ವಿಶೇಷತೆ ಹೇಳುವುದಾದರೆ, ಈ ಹೂವಿನ ಗಿಡ ವರ್ಷವಿಡೀ ಹೂವನ್ನು ಕೊಡುತ್ತದೆ. ಆದುದರಿಂದ ಬಹಳ ಸುಲಭವಾಗಿ ಬೆಳೆಯುವಂತಹ ಈ ಹೂವಿನ ಗಿಡ ಮನೆಯ ಹೂವಿನ ತೋಟದಲ್ಲಿದ್ದಂತಾದರೆ ಮನೆಗೂ ಕೂಡ ಅಂದ.
ವಿಡಿಯೋವನ್ನು ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.